ಬೇಡ ಆಯ್ತಾ? ಯಾರಿಗೆ ಬಾಗಣ ಕೊಡ್ತಿಲ್ಲ, ಯಾರಿಗೆ ನಮ್ಮನೆ ಬಾಗಣ ಕೊಡಲಿಲ್ಲ ಅಂತೀರಿ, ಪ್ರತಿ ಗೌರಿ ದಿವಸ ಬನ್ನಿ, ನಾವು ಬಾಗಣ ಕೊಡ್ತೀವಿ. ಯಾರಿಗೆ ಅಪ್ಪ ಅಮ್ಮ ಇಲ್ಲ ಅಂತೀರಿ, ಯಾರು ಅಣ್ಣ ತಮ್ಮಗಳಿಗಿಂತ ಯಾರಿಲ್ಲ ಅಂತೀರಿ, ಬನ್ನಿ ಅಣ್ಣ ತಮ್ಮಗಳ ಜೊತೆಗೆ ಕೆಲಸ ಮಾಡಿ. ಆಗಲ್ವಾ? ಹಿಂಗೆ ಸಾಕ್ತಾ ಹೋಗೋಣ. ಗಂಗು ಗಾಡಿ ಈಗ ಡ್ರೈವರಪ್ಪ,
Driver, lorry driver, correct, cement lorry.
ಲಾರಿದವ ಲಾರಿದವಪ್ಪ
ಇಲ್ಲ, ನಂದಲ್ಲ, ನಾನು ಲಾರಿ ಡ್ರೈವರ್ ಕೆಲಸ, ಡ್ರೈವರ್ ಕೆಲಸ.
ಡ್ರೈವಿಂಗ್ ಮಾಡ್ತೀಯ ನೋಡಿ. ಡ್ರೈವಿಂಗ್ ಮಾಡ್ತಾ ಇಲ್ಲಿ ಬರ್ತಾ ಯಾವ ನಾಲ್ಕು ಸುಮ್ಮನೆ ಕಂಡರ ಬಗ್ಗೆ ಮೆಸೇಜ್ ಮಾಡ್ಕೊಂಡು ಕಂಡ ಮನೆ ಬಗ್ಗೆ ನೋಡೋ ಬದಲು ಬಂದು ಇಂಥವ್ರು ಇಂಥವ್ರನ್ನ ಸೇವೆ ಮಾಡಿ, ಪುಣ್ಯ ಬರ್ತದೆ. ಬ್ಯಾಡ್ ಮೆಸೇಜ್ ಮಾಡೋ ಬದಲು ಬಂದು ಸೇವೆ ಮಾಡಿ. ತಮ್ಮ ನಂಗೊಂದು ಆಸೆ ಇದೆ, ಬೇಜಾರಾಗ್ತೀಯಾ? ಪ್ಲೀಸ್ ಒಂದ್ಸಲ ಅಕ್ಕಿ ಕೊಡ್ತೀನಿ.
ಕೊಟ್ಟು ಇಳಿಸ್ಕೊಳ್ಳಿ.
ಸರಿ ಸ್ವಾಮಿ, ಕೊಡಿ ಸ್ವಾಮಿ.
ಹ್ಞೂ
ಹಂಗೆ ಹೇಳ್ಬೇಡಿ, ನೀವು ಈಸ್ಕೊಳ್ಳಿ, ಪರವಾಗಿಲ್ಲ.
ಹಂಗಬೇಡಿ, ಹಂಗೆ ಮಾಡಬಾರ್ದು.
ಇಲ್ಲಿಂದ ಅಕ್ಕಿ ಹೋದರು, ಇಲ್ಲಿ ಬೆಲ್ಲ ಹೋದರು ಕೋಟಿ ಬದುಕ್ಯಾರಮ್ಮ, ಆರೋಗ್ಯ ಬದುಕ್ಯಾರೆ.
ಪುಣ್ಯ ಅದು.
ಹಂಗ್ಯಾಕೆ ಹೇಳ್ತೀರಾ?
ಬೆಲ್ಲ ಗುದ್ದಾಡ್ತಾರೆ ತಂಗಿ, ಅಲ್ಲಿ ಬೆಲ್ಲ ಗುದ್ದಾಡ್ತಾರೆ.
ಈಸ್ಕೊಳ್ಳಿ, ಅವ್ರು ಮನಸ್ಫೂರ್ತಿಯಿಂದ ಹೇಳ್ತಿದಾರಲ್ಲ.
ರಾತ್ರಿ ಬೆಲ್ಲ ಇದ್ರೆ ಎತ್ಕೊಂಡು ಹೋಗ್ತಾರೆ. ಅಲ್ಲಿ ಒಂಚೂರು ಅಕ್ಕಿ ತಮ್ಮ ನೇರ ಬರಗಿ, ಒಂಚೂರು ಅಕ್ಕಿ ಸುಮ್ಮನೆ ಯಾರಿದ್ದೀರಾ?
ಬೇಡ ಅನ್ಬೇಡಿ, ಇಸ್ಕೊಳ್ಳಿ. ಹೋಯ್ತು ಬನ್ನಿ, ಹೋಯ್ತು.
ಹೌದಪ್ಪ, ಕಟ್ ಮಾಡಿ ನೋಡೋಣ.